ನಾವಿವತ್ತು ಹೋಗ್ತಾ ಇದ್ದೀವಿ ಬೇಲೂರು ಹಳೇಬೀಡಿಗೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾವಿವತ್ತು ಹೋಗ್ತಾ ಇದ್ದೀವಿ ಬೇಲೂರು ಹಳೇಬೀಡಿಗೆ. ಮಾರ್ನಿಂಗ್ ಒಂದು 4 ಗಂಟೆ ಮನೆ ಬಿಟ್ಟು ಆಲ್ರೆಡಿ ಕುಣಿಗಲ್ಲಲ್ಲಿದ್ದೀವಿ. ಈಗ 5:30 ಆಗಿದೆ. ಇವಾಗ ಟೀ ಕುಡಿಯೋದಕ್ಕೆ ಒಂದು ಅರ್ಧ ಅವರ್ ಬ್ರೇಕ್ ತೊಗೊಂಡ್ವಿ. ಸೊ ಬನ್ನಿ ರೈಡ್ ಕಂಟಿನ್ಯೂ ಮಾಡೋಣ, ವಿಡಿಯೋ ಪೂರ್ತಿ ನೋಡಿ. ನೋಡ್ಬೋದು ಆಲ್ರೆಡಿ ಬೆಳಕಾಗ್ತಾ ಇದೆ, ಟೈಮ್ 5:30 ಆಗಿದೆ. ಹಾಸನ ಇಲ್ಲಿಂದ ಒಂದು 120 ಕಿಲೋಮೀಟ್ರ್ ಇದೆ. ನೆಕ್ಸ್ಟ್ ಸ್ಟಾಪು ಡೈರೆಕ್ಟ್ ಹಾಸನಲ್ಲಿ ಕೊಡೋಣ ಅಂತಿದ್ದೀನಿ, ನೋಡೋಣ. 120 ಕಿಲೋಮೀಟ್ರ್ ಸ್ಟ್ರೆಚ್ಚು. ಬೇಲೂರು ಹಳೇಬೀಡು ಬಂದು ಬೆಂಗಳೂರಿಂದ ಆಲ್ಮೋಸ್ಟ್ ಒಂದು 220-230 ಕಿಲೋಮೀಟರ್ಸ್ ಇದೆ. ಮೆಜಾರಿಟಿ ಅಲ್ಲೊಂದು 3-4 ಪ್ಲೇಸ್ ಸೆಲೆಕ್ಟ್ ಮಾಡಿದ್ದೀನಿ. ಫುಲ್ ಕವರ್ ಮಾಡೋಕ್ಕಾಗುತ್ತಾ ಇಲ್ವೋ ಗೊತ್ತಿಲ್ಲ, ನೋಡೋಣ. ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇವಾಗ ನಾನಿರೋ ಪ್ಲೇಸು ಸೀಗೆಗುಡ್ಡ. ನೀವು ನನ್ನ ಹಿಂದೆ ನೋಡ್ಬೋದು, ಒಂದು ಬೆಟ್ಟ ಇದೆ, ಫುಲ್ ವಿಂಡ್ ಮಿಲ್ ಇದೆ. ಆ್ಯಕ್ಚುಲಿ ಆ ಬೆಟ್ಟಗೂ ಹೋಗ್ಬೋದು, ಬಟ್ ಇವಾಗ ನಾವು ಬೇಲೂರು ಹಳೇಬೀಡು ಹೋಗ್ತಾ ಇರೋದ್ರಿಂದ ನೆಕ್ಸ್ಟ್ ಟೈಮ್ ಬಂದಾಗ ನೋಡ್ಕೋತೀನಿ ಅದನ್ನು. ಒಂದು ಟೆಂಪಲ್ ಕೂಡ ಇದೆ ಅದ್ರ ಮೇಲೆ, ಸಖತ್ತಾಗಿದೆ. ಇದು ಒಂದು ವ್ಯೂ ಪಾಯಿಂಟ್ ಆ್ಯಕ್ಚುಲಿ ಮೇನ್ ರೋಡಲ್ಲೇ ಬರುತ್ತೆ ನಿಮಗೆ. ಹಾಸನಿಂದ ಇದೊಂದು 20 ಕಿಲೋಮೀಟ್ರೇನೋ ಇದೆ ಅಷ್ಟೇ. ಆನ್ the way ಬೇಕಾದ್ರೆ ನೀವು ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಹೋಗ್ಬೋದು. ನೆಕ್ಸ್ಟ್ ಟೈಮ್ ಬಂದಾಗ ಇಲ್ಲೊಂದು ಸ್ಟಾಪ್ ಕೊಡಿ.
ಸೀಗೆ ಗುಡ್ಡದಿಂದ ಹಾಗೆ ಒಂದು 20-25 ಕಿಲೋಮೀಟರ್ ರೈಡ್ ಮಾಡ್ಕೊಂಡ್ಬಂದರೆ ನಿಮಗೆ ಈ ರೀತಿ ಒಂದು ಸರ್ಕಲ್ ಸಿಗುತ್ತೆ. ಇಲ್ಲಿ ರೈಟ್ ಸೈಡ್ ಹೋದರೆ ನೀವು ಧರ್ಮಸ್ಥಳ ಹೋಗ್ತೀರಾ. ನೀವು ಇಲ್ಲಿ ಲೆಫ್ಟ್ ತಗೋಬೇಕು. ಲೆಫ್ಟ್ ತಗೊಂಡು ಹಾಗೆ ಸ್ಟ್ರೈಟ್ ಬಂದರೆ ನಿಮಗೆ ಇನ್ನೊಂದು ಸರ್ಕಲ್ ಸಿಗುತ್ತೆ. ಅಲ್ಲೂ ಲೆಫ್ಟ್ ತಗೋಬೇಕು ನೀವು. ಸ್ವಲ್ಪ ರೋಡ್ ಡೈವರ್ಷನ್ಸ್ ಜಾಸ್ತಿ ಇದೆ, ಆದಷ್ಟು ಗೂಗಲ್ ಮ್ಯಾಪ್ ನೋಡಿಕೊಂಡೇ ಬನ್ನಿ, ಇಲ್ಲ ರೂಟ್ ಮಿಸ್ ಆಗೋ ಚಾನ್ಸಸ್ ಇದೆ. ಹಾಗೆ ಒಂದು 10 to 15 minutes ಗಾಡಿ ಓಡಿಸ್ಕೊಂಡ್ಬಂದರೆ ನಿಮಗೆ ಎದುರುಗಡೆನೇ ಕಾಣಿಸುತ್ತೆ ದೇವಸ್ಥಾನ. ದೇವಸ್ಥಾನದ ಗೋಪುರ ಅಂತೂ ಫುಲ್ ದೊಡ್ಡದಾಗಿದೆ. ನೀವು ಔಟ್ಸೈಡ್ ಗಾಡಿ ನಿಲ್ಲಿಸ್ಬೇಕು ಅಂತ ಏನಿಲ್ಲ, ದೇವಸ್ಥಾನದ ಒಳಗಡೆ ಹೋದರೆ ಮುಂದೆ ಗಾಡಿ ನಿಲ್ಲಿಸೋ ಹಾಗಿಲ್ಲ. ನೀವು ದೇವಸ್ಥಾನದ ಬ್ಯಾಕ್ ಸೈಡ್ ಹೋದರೆ ಫುಲ್ ಪಾರ್ಕಿಂಗ್ ಇದೆ. ಸೊ ನೋಡಿ, ಫೈನಲಿ ಬಂದಿದ್ದೀವಿ ಬೇಲೂರಿನ ಚೆನ್ನಕೇಶವ ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ ಇದನ್ನು ಸುಮಾರು 800 ವರ್ಷಗಳ ಹಿಂದೆ, ಅಂದರೆ 12ನೇ ಸೆಂಚುರಿನಲ್ಲಿ ಹೊಯ್ಸಳರ ರಾಜ ಆಗಿದ್ದ ರಾಜ ವಿಷ್ಣುವರ್ಧನ ಕಟ್ಟಿಸ್ತಾನೆ. ಈ ದೇವಸ್ಥಾನ ಕಟ್ಟೋದಕ್ಕೆ ಸುಮಾರು 3 ತಲೆಮಾರಾಗುತ್ತೆ. ಒಟ್ಟು ಈ ದೇವಸ್ಥಾನ ಪೂರ್ತಿ ನಿರ್ಮಾಣ ಆಗೋಕೆ 103 ವರ್ಷ ಬೇಕಾಗುತ್ತೆ.
ನೀವೇನು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ಅದು ಅಷ್ಟು ಜಸ್ಟಿಫೈ ಮಾಡೋದಿಲ್ಲ. ನೀವಿಲ್ಲಿ ಬಂದು ಡೈರೆಕ್ಟಾಗಿ ನೋಡಿದ್ರೇ ಈ ದೇವಸ್ಥಾನದ ಡಿಸೈನು ಆ್ಯಂಡ್ ಎಫರ್ಟ್ ನಿಮಗೆ ಕಾಣಿಸೋದು. ಒಂದೊಂದು ಡಿಸೈನ್ ಕೂಡ ಎಷ್ಟು ಕಷ್ಟಪಟ್ಟು ಕೆತ್ತಿದ್ದಾರೆ ಅಂದರೆ ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ ದೇವಸ್ಥಾನ ಎಷ್ಟು ಸಖತ್ತಾಗಿದೆ ನೋಡೋದಕ್ಕೆ ಅಂತ. ಇಲ್ಲಿ ಬಂದು ನೀವು ಡೈರೆಕ್ಟಾಗೆ ನೋಡಬೇಕು, ಇದ್ರ ವ್ಯಾಲ್ಯೂ ಗೊತ್ತಾಗಬೇಕು ಅಂದರೆ ನಿಮಗೆ. ಸೊ ಸುತ್ತ ನೋಡ್ಬೋದು ನೀವು, ದೇವಸ್ಥಾನದ ಸುತ್ತ ಬೇರೆ ಬೇರೆ ದೇವಸ್ಥಾನ ಇದೆ, ಒಂದೊಂದು ಒಂದೊಂದು ಡಿಸೈನ್ ಇದೆ. ಆ್ಯಂಡ್ ಪ್ರತಿಯೊಂದು ದೇವಸ್ಥಾನಕ್ಕೂ ಅದರದ್ದೇ ಆದ ವಿಶೇಷತೆಗಳಿವೆ. ಸೊ ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದು ಬಂದು ಚನ್ನಕೇಶವ ದೇವಸ್ಥಾನ ಕಟ್ಟೋಕ್ಕೂ ಮುಂಚೆ ಕಟ್ಟಿರೋ ರೆಪ್ಲಿಕಾ ಇದು. ಆ ದೇವಸ್ಥಾನ ಕಟ್ಟಿದ್ರೆ ಹೇಗಿರ್ಬೋದು ಅಂತ ನೋಡೋದಕ್ಕೆ ಕಟ್ಟಿರುವಂಥದ್ದು. ಇದು ಕೂಡ ಅದೇ ಥರ ಇದೆ, ಆದರೆ ಸ್ವಲ್ಪ ಚಿಕ್ಕದಾಗಿದೆ. ಹಾಗೆ ನಾವು ದೇವಸ್ಥಾನ ಸುತ್ತ ನೋಡ್ಕೊಂಡು ಬರ್ತಾ ಇದ್ವಿ. ಸುತ್ತ ದೇವಸ್ಥಾನಗಳೆಲ್ಲ ಚೆನ್ನಾಗಿದೆ. ಆ್ಯಂಡ್ ಇಲ್ಲೊಂದು ದೇವಸ್ಥಾನ ಕಾಣಿಸುತ್ತೆ ನಮಗೆ, ಇದು ವೀರನಾರಾಯಣ ದೇವಸ್ಥಾನ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಇದನ್ನು. ಆ್ಯಂಡ್ ಈ ದೇವಸ್ಥಾನದ ಒಳಗಡೆ ಇರೋದು ಚನ್ನಕೇಶವ ದೇವರು. ಈ ಚನ್ನಕೇಶವ ದೇವರು ಬಂದು ವಿಷ್ಣುವಿನ ಇನ್ನೊಂದು ಅವತಾರ. ಆ್ಯಂಡ್ ಈ ದೇವಸ್ಥಾನ ಎಲ್ಲ ಕಟ್ಟಿರೋದು ಬಂದು ಸೋಪ್ ಸ್ಟೋನಲ್ಲಿ, ಬಳಪದ ಕಲ್ಲು. ಹಾಸನಿಂದ ಈ ದೇವಸ್ಥಾನ ಬರೀ ಒಂದು 35 ಕಿಲೋಮೀಟರ್ ಇದೆ ಅಷ್ಟೇ. ನಾವು ದೇವ್ರ ದರ್ಶನ ಮಾಡಿಕೊಂಡು ದೇವಸ್ಥಾನ ಸುತ್ತ ನೋಡಿ ಫೋಟೋಸು ವೀಡಿಯೋಸ್ ಎಲ್ಲ ತಕ್ಕೊಳ್ಳೋ ಅಷ್ಟರಲ್ಲೇ ಸುಮಾರು 1 ಗಂಟೆ ಆಯಿತು. ನೀವೇನಾದರೂ ಫುಲ್ ಡೀಟೇಲಾಗಿ ನೋಡ್ತೀರಾ ಅಂದರೆ 2ರಿಂದ 3 ಗಂಟೆನೇ ಬೇಕಾಗುತ್ತೆ. ಆ್ಯಂಡ್ ಈ ಬೇಲೂರು ಹಳೇಬೀಡು ಆ್ಯಂಡ್ ಸೋಮನಾಥ್ಪುರ ಚನ್ನಕೇಶವ ಟೆಂಪಲ್ ಎಲ್ಲ ಯುನೆಸ್ಕೋ ಹೆರಿಟೇಜ್ ಅಂಡರಲ್ಲಿ ಸೇರ್ಕೊಳ್ಳುತ್ತೆ. ಆ್ಯಂಡ್ ಈ ದೇವಸ್ಥಾನದೊಳಗಡೆ ಟೋಟಲ್ 48 ಪಿಲ್ಲರ್ ಇದೆ. ಆ್ಯಂಡ್ ಈ ದೇವಸ್ಥಾನ ಪ್ರತಿದಿನ ಬೆಳಗ್ಗೆ 7:30ರಿಂದ ಸಂಜೆ 5:30ವರೆಗೂ ಓಪನ್ ಇರುತ್ತೆ. ದೇವಸ್ಥಾನದ ಸುತ್ತ ಒಂದು 360 ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ಆ್ಯಂಡ್ ಇದ್ರ ಪಕ್ಕನೇ ಒಂದು ಚಿಕ್ಕ ಕಲ್ಯಾಣಿ ಕೂಡ ಇದೆ. ದೇವಸ್ಥಾನ ನೋಡಿ ಫೋಟೋಸು ವೀಡಿಯೋಸ್ ಎಲ್ಲ ತಕ್ಕೊಂಡು ಈಚೆ ಬಂದಮೇಲೆ ಅಲ್ಲಿಂದ ಹೊರಟಿದ್ದೆ ನಮ್ಮ ಮುಂದಿನ ಪಯಣ. ನಮ್ಮ ಮುಂದಿನ ಪಯಣ ಬಂದು ಯಾಗಚಿ ಡ್ಯಾಮು. ಈ ಡ್ಯಾಮ್ ಬಂದು ದೇವಸ್ಥಾನದಿಂದ ಜಸ್ಟ್ ಒಂದು 3 ಕಿಲೋಮೀಟರ್ಸ್ ದೂರದಲ್ಲೇ ಇದೆ. ಸೊ ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ. ಈ ಡ್ಯಾಮ್ ಬಂದು ನಾವು ಹೋಗ್ಬೇಕಾಗಿದ್ದ ಲಿಸ್ಟಲ್ಲಿ ಏನಿರಲಿಲ್ಲ, ಎನಿವೆ ಪಕ್ಕದಲ್ಲಿ ಇದ್ದಿದ್ದರಿಂದ ಹಾಗೆ ಒಂದು ವಿಸಿಟ್ ಮಾಡೋಣ ಅಂತ ವಿಸಿಟ್ ಮಾಡಿದ್ವಿ. ಈ ಯಾಗಚಿ ಡ್ಯಾಮ್ನ ಓಪನಿಂಗ್ ಟೈಮಿಂಗ್ಸ್ ಬಂದು ಬೆಳಿಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಇರುತ್ತೆ. ನೀವು ಎನಿವೆ ಈ ಕಡೆ ಬಂದು ಟೈಮ್ ಇದ್ದರೆ ಬೇಕಾದರೆ ವಿಸಿಟ್ ಮಾಡ್ಬೋದು ಇದನ್ನು. ಡ್ಯಾಮ್ ನೋಡಿ ಹೇಗಿದೆ ಅಂತ, ಫುಲ್ ನೀರಿದೆ, ಚೆನ್ನಾಗಿದೆ. ಆ್ಯಂಡ್ ಈ ಡ್ಯಾಮ್ನ ಬಂದು 2001ರಲ್ಲಿ ಕಟ್ಟಿಸ್ತಾರೆ. ಆ್ಯಂಡ್ ನಾವು ಹೋದಾಗ ಡ್ಯಾಮ್ ಗೇಟ್ ಏನು ಓಪನ್ ಆಗಿರಲಿಲ್ಲ. ಸೊ ನೋಡ್ಬೋದು ನೀವು, ಖಾಲಿ ಖಾಲಿನೇ ಇದೆ, ನೀರೇನು ಹರಿತಾ ಇಲ್ಲ.
ಡ್ಯಾಮ್ ಎಲ್ಲ ನೋಡಿದ್ಮೇಲೆ ನಾವು ಅಲ್ಲಿಂದ ಹೊರಟಿದ್ದೆ ನೆಕ್ಸ್ಟು ಪ್ಲೇಸ್ ಬಂದು ಕಲ್ಯಾಣಿ ಪುಷ್ಕರಣಿ ಅಂತ. ಇದು ಬಂದು ಯಾಗಚಿ ಡ್ಯಾಮಿಂದ ಒಂದು 20 ಕಿಲೋಮೀಟ್ರ್ ದೂರದಲ್ಲಿದೆ. ಯೂಶ್ವಲಿ ಈ ಜಾಗದ ಬಗ್ಗೆ ಯಾರಿಗೂ ಅಷ್ಟು ಗೊತ್ತಿಲ್ಲ. ಸೊ ನೀವೇನಾದರೂ ನೆಕ್ಸ್ಟ್ ಟೈಮ್ ಬಂದು ಟೈಮ್ ಇದ್ದರೆ ಈ ಜಾಗಕ್ಕೆ ಡೆಫಿನೆಟ್ಲಿ ಒಂದು ವಿಸಿಟ್ ಮಾಡಿ. ಜಾಗ ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಆ್ಯಂಡ್ ಡಿಫ್ರೆಂಟಾಗಿದೆ, ಯಾರೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ಈ ಜಾಗಕ್ಕೆ ಬರಬೇಕಾದ್ರೆ ಸ್ವಲ್ಪ ರೂಟ್ ಕನ್ಫ್ಯೂಷನ್ ಆಗುತ್ತೆ, ಸೊ ನೋಡ್ಕೊಂಡು ಬನ್ನಿ. ಸೊ ಫೈನಲಿ ಡ್ಯಾಮು ಕಲ್ಯಾಣಿ ಎಲ್ಲ ನೋಡಿಕೊಂಡು ನಾವು ಬಂದಿದ್ದೆ ಹಳೇಬೀಡಿಗೆ. ಹಳೇಬೀಡಲ್ಲಂತೂ ತುಂಬ ಜನ ಇದ್ದಾರೆ, ನೋಡ್ಬೋದು ನೀವು. ಆ್ಯಂಡ್ ಬೈಕಿಗೆ 20 ರುಪೀಸ್ ಪಾರ್ಕಿಂಗ್ ಫೀಸ್ ಇದೆ, ಕಾರ್ಗೆ ಎಷ್ಟಿದೆ ಅಂತ ಗೊತ್ತಿಲ್ಲ. ಆ್ಯಂಡ್ ದೇವಸ್ಥಾನಕ್ಕೆ ಎಂಟ್ರಿ ಫೀಸ್ ಎಲ್ಲ ಯಾವುದೂ ಇಲ್ಲ. ಆ್ಯಂಡ್ ವೀಡಿಯೋದಲ್ಲಿ ನೋಡ್ಬೋದು ನೀವು ದೇವಸ್ಥಾನ ಎಷ್ಟು ದೂರ ಇದೆ ಅಂತ, ನಡ್ಕೊಂಡು ಹೋಗ್ಬೇಕು ಒಂದು ಸ್ವಲ್ಪ ದೂರ. ಆ್ಯಂಡ್ ಇದು ಕೂಡ ಯುನೆಸ್ಕೋಗೆ ಸೇರಿಕೊಳ್ಳುತ್ತೆ. ಆ್ಯಂಡ್ ಸುತ್ತ ಬಂದು ಒಳ್ಳೆ ಗಾರ್ಡನಿಂಗ್ ಮೇಂಟೈನ್ ಮಾಡಿದ್ದಾರೆ, ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು ಫ್ಯಾಮಿಲಿ ಜೊತೆ ಏನಾದ್ರು ಬಂದರೆ. ಆ್ಯಂಡ್ ದೇವಸ್ಥಾನದ ಹತ್ರ ಬರ್ತಿದ್ದಂಗೆ ನಮಗೆ ಎಡಗಡೆ ಕಾಣಿಸೋದೇ ಈ ಗಣೇಶ. ಕೈಯೆಲ್ಲ ನೋಡ್ಬೋದು ಸ್ವಲ್ಪ ಡ್ಯಾಮೇಜ್ ಆಗಿದೆ. ದೇವಸ್ಥಾನ ಎಡಗಡೆಯಿಂದ ಬಲಗಡೆವರೆಗೂ ಹೇಗಿದೆ ಅಂತ ಒಂದು ವಿಡಿಯೋ ತೋರಿಸ್ತೀನಿ ನೋಡಿ. ಆ್ಯಂಡ್ ದೇವಸ್ಥಾನ ಮುಂದೆನೇ ತುಂಬ ಜನ ಗೈಡ್ಗಳಿರ್ತಾರೆ. ಆ್ಯಂಡ್ ನೀವೇನಾದ್ರು ದೇವಸ್ಥಾನದ ಬಗ್ಗೆ ಸ್ವಲ್ಪ ಡೆಪ್ತಾಗಿ ಏನಾದ್ರು ತಿಳ್ಕೊಬೇಕು ಅಂತಿದ್ರೆ ಗೈಡ್ ಜೊತೆ ಬೇಕಾದರೆ ಹೋಗ್ಬೋದು. ಈ ದೇವಸ್ಥಾನನ ಸುಮಾರು 12ನೇ ಶತಮಾನದಲ್ಲಿ ಹೊಯ್ಸಳರ ಮಿನಿಸ್ಟರ್ ಆಗಿದ್ದ ಕೇತುಮಲ್ಲ ಕಟ್ಟಿಸ್ತಾನೆ. ಆ್ಯಂಡ್ ಈ ದೇವಸ್ಥಾನ ಪೂರ್ಣ ನಿರ್ಮಾಣ ಆಗೋದಕ್ಕೆ ಸುಮಾರು 190 ವರ್ಷ ಬೇಕಾಗುತ್ತೆ. ಆ್ಯಂಡ್ ನೀವೇನು ನೋಡ್ತಾ ಇದ್ದೀರಾ, ಇಲ್ಲಿ ಎರಡು ನಂದಿ ಇದೆ. ಯಾಕಂದರೆ ದೇವಸ್ಥಾನದ ಒಳಗಡೆ ಬಂದು ಎರಡು ಶಿವಲಿಂಗ ಇದೆ. ಅದರಿಂದ ಒಂದೊಂದು ಲಿಂಗಕ್ಕೆ ಒಂದೊಂದು ನಂದಿ ಸಪ್ರೇಟ್, ಎರಡೂ ಸಪ್ರೇಟಾಗಿ ಕಟ್ಸಿದ್ದಾರೆ. ಆ್ಯಂಡ್ ಈ ನಂದಿ ಬಂದು 9 ಅಡಿ ಉದ್ದ ಇದೆ. ಈ ದೇವಸ್ಥಾನದ ಒಳಗಡೆ ಏನು ಎರಡು ಶಿವಲಿಂಗ ಇದೆ ಅಂತ ಹೇಳಿದ್ನಲ್ಲ, ಅದು ಬಂದು ಒಂದು ಹೊಯ್ಸಳೇಶ್ವರ, ಇನ್ನೊಂದು ಬಂದು ಸಂತಳೇಶ್ವರ. ನೋಡ್ಬೋದು ನೀವು ದೇವಸ್ಥಾನದ ಮೇಲೂ ಕೂಡ ಎಷ್ಟು ಡಿಸೈನಾಗಿ ಮಾಡಿದ್ದಾರೆ ಅಂತ. ಆ್ಯಂಡ್ ಈ ದೇವಸ್ಥಾನದ ಒಳಗಡೆ ಒಟ್ಟು 108 ಪಿಲ್ಲರ್ಗಳಿದೆ. ಒಂದೊಂದು ಪಿಲ್ಲರಲ್ಲೂ ಅದರದ್ದೇ ಆದ ಒಂದೊಂದು ಡಿಸೈನ್ ಇದೆ. ನೀವು ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಆ್ಯಂಡ್ ನೀವು ಇವಾಗೇನು ನೋಡ್ತಾ ಇದ್ದೀರಾ, ಇದು ಬಂದು ನಾಗೇಶ್ವರ ಅಂತ. ಆಗಿನ ಕಾಲದಲ್ಲಿ ಎಲ್ಲ ನಾಶ ಆಗೋಗಿದೆ, ಉಳಿದಿರುವಂಥ ಕಲ್ಲುಗಳನ್ನೆಲ್ಲ ಜೋಡಿಸಿ ಒಂದು ಕಡೆ ಇಕ್ಕಿದ್ದಾರೆ. ಇದು ದೇವಸ್ಥಾನ ಬ್ಯಾಕ್ ಸೈಡ್ ಇದೆ. ಸೊ ಬೇಲೂರು ಹಳೇಬೀಡು ನೋಡೋ ಅಷ್ಟರಲ್ಲೇ ಮಧ್ಯಾಹ್ನ ಆಗೋಗಿತ್ತು. ಊಟ ಮಾಡಿಕೊಂಡು ನಾವಲ್ಲಿಂದ ಹೊರಟಿದ್ದೆ ವೀರನಾರಾಯಣ ಟೆಂಪಲ್ಲು. ಈ ದೇವಸ್ಥಾನ ಬಂದು ಹಳೇಬೀಡಿಂದ ಜಸ್ಟ್ 12 ಕಿಲೋಮೀಟರ್ ದೂರದಲ್ಲಿದೆ. ಹಳೇಬೀಡಿಂದ ವೀರನಾರಾಯಣ ಸ್ವಾಮಿ ಟೆಂಪಲ್ ಬರೋದಕ್ಕೆ ನಮಗೆ ಜಸ್ಟ್ ಒಂದು 20 ಮಿನಿಟ್ಸ್ ಆಯಿತು. ಈ ದೇವಸ್ಥಾನನೂ ಒಂಥರ ನೋಡೋಕ್ಕೆ ಡಿಫ್ರೆಂಟ್ ಆಗಿದೆ. ಇದು ಆ ಟೈಮ್ ಪೀರಿಯಡಲ್ಲೇ ಕಟ್ಟಿರೋದು. ಬಟ್ ಏನಂದರೆ ಇದರಲ್ಲಿ ತುಂಬ ಡಿಸೈನ್ ಇಲ್ಲ, ಸ್ವಲ್ಪ ಹಳೇ ಕಾಲದ ಥರ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿದೆ ದೇವಸ್ಥಾನನೂ ಇದು ಒಳಗಡೆ ಎಲ್ಲ. ಸೊ ನೋಡೋಣ ಬನ್ನಿ ಒಳಗಡೆ ಹೇಗಿದೆ ಅಂತ. ಆ್ಯಂಡ್ ಈ ದೇವಸ್ಥಾನ ಬಂದು ಹಾಸನಲ್ಲಿರೋ ಹಳೇಬೀಡಿಗೆ ಸೇರ್ಕೊಳ್ಳೋದಿಲ್ಲ. ಈ ದೇವಸ್ಥಾನ ಬಂದು ಚಿಕ್ಕಮಗಳೂರಲ್ಲಿರೋ ಬೆಳವಾಡಿ ಅನ್ನೋ ಹಳ್ಳಿಗೆ ಸೇರ್ಕೊಳ್ಳುತ್ತೆ. ಸೊ ನೋಡ್ಬೋದು ನೀವು ಸುತ್ತ ಹಳ್ಳಿ ಹೇಗಿದೆ ಅಂತ. ಹಳ್ಳಿ ಮಧ್ಯನೇ ಈ ದೇವಸ್ಥಾನ ಇರೋದು. ತುಂಬ ಚೆನ್ನಾಗಿದೆ ಹಳ್ಳಿನೂ ನೋಡೋದಕ್ಕೆ.
ಆ್ಯಂಡ್ ಈ ದೇವಸ್ಥಾನದಲ್ಲಿ ಒಂದೇ ರೀತಿಯ ಕಂಬಗಳು ದೇವಸ್ಥಾನ ತುಂಬ ಇದೆ, ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಒಂದು ಬೇಜಾರಾಗಿದ್ದು ಏನಂದರೆ, ಇಲ್ಲಿ ದೇವಸ್ಥಾನದ ಕಂಬದ ಮೇಲೆಲ್ಲ ಸಿಕ್ಕಾಪಟ್ಟೆ ಗೀಚಿದ್ದಾರೆ ಬಂದಿರೋರೆಲ್ಲ. ಇಲ್ಲಿ ಯಾರು ಸೆಕ್ಯೂರಿಟಿ ಇರೋದಿಲ್ಲ, ಅಷ್ಟು ಜನ ಇರೋದಿಲ್ಲ ಅಂದ್ಬಿಟ್ಟು ತುಂಬ ಹಾಳು ಮಾಡಿದ್ದಾರೆ ಕಂಬಗಳನ್ನ. ನೋಡ್ಬೋದು ಇಲ್ಲಿ ಯಾವ ಥರ ಗೀಚಿದ್ದಾರೆ ಅಂತ. ಸೊ ನೀವೇನಾದ್ರು ಬಂದರೆ ಜಸ್ಟ್ ನೋಡಿ, ಫೋಟೋಸ್ ತಕ್ಕೊಳ್ಳಿ, ಬಟ್ ಹಾಳು ಮಾಡೋಕ್ಕೆ ಹೋಗ್ಬೇಡಿ. ಸೊ ಈಚೆಯಿಂದ ನೋಡಿ ದೇವಸ್ಥಾನ ಒಂಥರ ಕ್ಲೀನಾಗಿದೆ, ಸಖತ್ತಾಗಿದೆ. ಆ್ಯಂಡ್ ಈ ದೇವಸ್ಥಾನದ ಕಲ್ಲು ಕೂಡ ಅಷ್ಟೇ ಒಂಥರ ಕೆಂಪುಗಿದೆ, ನೋಡೋದಕ್ಕೊಂಥರ ಡಿಫ್ರೆಂಟ್ ಆಗಿದೆ. ಸೊ ವೀರನಾರಾಯಣ ದೇವಸ್ಥಾನ ನೋಡಿದ್ಮೇಲೆ ನಾವು ಹೊರಟಿದ್ದೆ ದೊಡ್ಡಗದ್ದಹಳ್ಳಿ ಲಕ್ಷ್ಮೀ ದೇವಸ್ಥಾನ ಅಂತ. ಇದು ಬಂದು ನಾವು ರಿಟರ್ನ್ ಬೆಂಗಳೂರಿಗೆ ಹೋಗೋ ದಾರಿನಲ್ಲೇ ಇದೆ. ಸೊ ಅವ್ರು ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ. ಈ ದೇವಸ್ಥಾನ ಬಂದು ಮಾರ್ನಿಂಗ್ 9:30 ಓಪನ್ ಅಂತ ಇತ್ತು. ಅದಕ್ಕೋಸ್ಕರ ನಾವು ಬೇರೆ ಪ್ಲೇಸ್ ಎಲ್ಲ ನೋಡಿಕೊಂಡು ರಿಟರ್ನ್ ಬರ್ಬೇಕಾದ್ರೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಆ್ಯಂಡ್ ಈ ದೇವಸ್ಥಾನದ ಡಿಸೈನು ನನಗೆ ಫೋಟೋದಲ್ಲಿ ತುಂಬ ಇಷ್ಟ ಆಗಿತ್ತು, ಒಂಥರ ಯುನೀಕ್ ಆಗಿತ್ತು, ಬೇರೆ ಥರ ಇತ್ತು. ಅದಕ್ಕೋಸ್ಕರ ನೋಡೋಣ ಅಂತ ಬಂದ್ವಿ. ಸೊ ನೋಡ್ಬೋದು ನೀವು ದೇವಸ್ಥಾನ ಹೇಗಿದೆ ಅಂತ. ಫುಲ್ ಒಂಥರ ಬೇರೆ ಡಿಸೈನೇ ಇದೆ ಬೇರೆ ದೇವಸ್ಥಾನಗಳಿಗೆ ಹೋಲಿಸ್ಕೊಂಡ್ರೆ ಈ ದೇವಸ್ಥಾನ. ಆ್ಯಂಡ್ ಈ ದೇವಸ್ಥಾನದಲ್ಲಿರೋದು ಬಂದು ಲಕ್ಷ್ಮೀ ದೇವರು. ಈ ದೇವಸ್ಥಾನನೂ ಕೂಡ 12ನೇ ಸೆಂಚುರಿನಲ್ಲೇ ನಿರ್ಮಾಣ ಮಾಡ್ತಾರೆ. ಮಾರ್ನಿಂಗ್ 4 ಗಂಟೆ ಮನೆ ಬಿಟ್ಟು ಮಧ್ಯಾಹ್ನ 3 ಗಂಟೆ ಅಷ್ಟೊತ್ತಿಗೆ ಇಷ್ಟು ಪ್ಲೇಸ್ನ ಕವರ್ ಮಾಡಿದ್ದೀವಿ. ನೀವು ಬೈಕಲ್ಲೋ ಕಾರಲ್ಲೋ ಬಂದರೆ ಇಷ್ಟು ಕವರ್ ಮಾಡ್ಬೋದು, ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಬಂದರೆ ಕಷ್ಟ ಆಗುತ್ತೆ.
ಸೊ ಇದಾಗಿತ್ತು ಇವತ್ತಿನ ನಮ್ಮ ಬೇಲೂರು ಹಳೇಬೀಡು ಕಂಪ್ಲೀಟ್ ಬ್ಲಾಗ್. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.